ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹಾಗೂ ನಾಡಿನ ಸಮಸ್ತ ಜನತೆಗೂ ಸ್ನೇಹಿತರೆ ದಸರಾ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನಿಂದ ನವರಾತ್ರಿ ಪ್ರಾರಂಭ ಆಗಿದೆ ಸ್ನೇಹಿತರೆ. ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾ ಕಾಲ ಇರಲಿ, ಎಲ್ಲರ ಬಾಳಲ್ಲೂ ಬೆಳಕನ್ನು ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ mahalayaamavasyapooje ಸಿಂಪಲ್ ಆಗಿರುವಂಥ ಒಂದು ಪುಟ್ಟ ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ನಿಮ್ಮ ಜೊತೆ. ನಾವು ದಸರಾ ಅಂತ ಅಂದಾಗೆ ಊರಲ್ಲಿ ಎಲ್ಲ ಹಬ್ಬ ಚೆನ್ನಾಗಿ ಮಾಡೋದ್ರಿಂದ ಅಂಬು ಎಲ್ಲ ಇದು ಮಾಡ್ತಾರಲ್ವ, ಆ ರೀತಿಯಾಗಿ ಮಾಡೋದ್ರಿಂದ ಇಲ್ಲಿ ಏನು ಅಷ್ಟು ಇದಿಲ್ಲ ಸ್ನೇಹಿತರೆ. ಊರಿಗೆ ಹೋದ್ರೇ ಹಬ್ಬ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಹಾಗಾಗಿ ಬನ್ನಿ ಮರದ ಪೂಜೆಗೆಲ್ಲ ಹೋಗಬೇಕಿತ್ತು. ಇಲ್ಲಿ ಸ್ವಲ್ಪ ನನಗೆ ಹತ್ರದಲ್ಲಿ ಮರಗಳು ಬನ್ನಿ ಮರ ಇಲ್ಲದೆ ಇರೋ ಕಾರಣದಿಂದ ನಾನು ಹೋಗಿಲ್ಲ ಸ್ನೇಹಿತರೆ. ನೋಡೋಣ, ಊರಿಗೇನಾದರೂ ಹೋದೆ ಅಂತ ಅಂದರೆ ಖಂಡಿತವಾಗ್ಲೂ ಅಲ್ಲಿ ಅಟ್ಲೀಸ್ಟು ಆ ತಾಯಿಯ ಆಶೀರ್ವಾದ ಇತ್ತು ಅಂದರೆ ಖಂಡಿತವಾಗ್ಲೂ ಅದು ನೆರವೇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ನಮ್ಮ ದಾಸವಾಳದ ಹೂವಿನ ಗಿಡದಲ್ಲಿ ಸ್ನೇಹಿತರೆ ತುಂಬ ಚೆನ್ನಾಗಿ ಹೂವು ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಈ ಗಿಡ ಬಂದುಬಿಟ್ಟು ಈ ಸೀಸನಲ್ಲೇ ತುಂಬ ಹೆಚ್ಚಿಗೆ ಹೂವಾಗುತ್ತೆ. ನಮ್ಮ ಊರಲ್ಲಿ ಇದೆ ಸ್ನೇಹಿತರೆ ಈ ಗಿಡ ಬಂದುಬಿಟ್ಟು. ಅಲ್ಲಿ ಅಂದರೆ ಏನಂದರೆ ನೆಲದಲ್ಲಿ ಹಾಕಿರ್ತೀವಲ್ವ, ತುಂಬಾ ಹೂವು ಚೆನ್ನಾಗಿ ಬಿಡ್ತಾ ಇರುತ್ತೆ. ಇಲ್ಲಿ ಬಂದುಬಿಟ್ಟು ನಾವು ಸ್ವಲ್ಪ ಏನು ಪಾಟ್ಗಳೊಳಗಡೆ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಒಂದೊಂದು ಅದಕ್ಕೂ ಒಂದು ಟೈಮ್ ಅಂತ ಅಂದ್ಕೊಳ್ಬೋದು ಸ್ನೇಹಿತರೆ. ಇಷ್ಟು ಹೂಗಳಾಗಿದೆ ನೋಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ಆದರೆ ಇದಷ್ಟು ಹೂವನ್ನು ನಾವೇ ಉಪಯೋಗಿಸಲ್ಲ ಸ್ನೇಹಿತರೆ, ಓನರ್ ಮನೆಗೂ ಸ್ವಲ್ಪ ಕೊಡ್ತೀವಿ ಸ್ನೇಹಿತರೆ. ನಂತರದಲ್ಲಿ ನಾವು ಸ್ವಲ್ಪ ಉಪಯೋಗಿಸ್ಕೊಳ್ತೀವಿ. ಇಷ್ಟೊಂದು ಆದಾಗ ಸುಮ್ಮನೆ ಏನಕ್ಕಲ್ವ ಸ್ನೇಹಿತರೆ, ಅವರೂ ಪಾಪ ಪೂಜೆ ಎಲ್ಲ ಮಾಡ್ತಾರಲ್ವ, ಹಾಗಾಗಿ ಅವರೂ ಸ್ವಲ್ಪ ದೇವರಿಗೆ ಇಟ್ಟರೆ ಅವ್ರ ಮನೆಯೂ ಚೆನ್ನಾಗಿ ಕಾಣುತ್ತೆ, ನಮ್ಮ ಮನೆಯೂ ಚೆನ್ನಾಗಿ ಕಾಣುತ್ತೆ, ನಾವು ಖುಷಿಯಾಗಿರ್ತೀವಿ, ಅವರು ಖುಷಿಯಾಗಿರ್ತಾರೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು 9ರಿಂದ 5 ಚುಕ್ಕಿ ರಂಗೋಲಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರಂಗೋಲಿ ಬಂದುಬಿಟ್ಟು. ಯಾವ ರೀತಿ ಹಾಕೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನೋಡಿ, ಈ ಕಡೆಯಿಂದ 3 ಚುಕ್ಕಿ, ಈ ಕಡೆಯಿಂದ 3 ಚುಕ್ಕಿಯನ್ನು ಬಿಟ್ಟು ಮಧ್ಯದಲ್ಲಿರುವಂಥ ಚುಕ್ಕಿಗೆ ಈ ರೀತಿಯಾಗಿ ಗೆರೆಯನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿಯಾಗಿ ಗೆರೆ ಹೇಳ್ಕೊಂಡು ಕೂಡಿಸ್ಕೊಳ್ಬೇಕು. ಈ ರೀತಿಯಾಗಿ ಕಾಣಿಸ್ತಾ ಇದೆಯಲ್ಲ. ಈಗ ಯಾವ ರೀತಿ ಹಾಕ್ಕೊಳ್ಬೇಕು ಅಂದರೆ ಮೇಲ್ಗಡೆ ನೋಡಿ, ನೀವು ಯಾವ ಕಡೆಯಿಂದ ನೋಡಿದ್ರೂ 5 ಚುಕ್ಕಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಆ ಮಧ್ಯದ್ದು ಆ ಕಡೆ 2 ಚುಕ್ಕಿ, ಈ ಕಡೆ 2 ಚುಕ್ಕಿ ಬಿಟ್ಟು ಮಧ್ಯದಲ್ಲಿ ಚುಕ್ಕಿ ಇರುತ್ತಲ್ವ, ಆ ಚುಕ್ಕಿಗೆ ಇಲ್ಲಿಂದ ಗೆರೆ ಎಳ್ಕೊಂಡೋಗಿ ಸೇರಿಸ್ಕೊಳ್ಬೇಕು ನೋಡಿ ಸ್ನೇಹಿತರೆ. ಈ ರೀತಿ ಹಾಕ್ಕೊಳ್ಬೇಕು. ಮತ್ತು ಈ 2 ಚುಕ್ಕಿಗೆ ಸೇರಿಸ್ಕೊಳ್ಬೇಕು. ಈಗಲೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬ ಖುಷಿ ಅಂದರೆ ಖುಷಿ ಆಗ್ತಾ ಇರುತ್ತೆ. ರಂಗೋಲಿ ಹಾಕೋ ಟೈಮಿಗಂತೂ ನನಗೆ ಈ ರೀತಿಯ ಏನಪ್ಪ ಅಂದರೆ ಹಾಕೋ ಟೈಮಿಗೆ ಒಂಥರ ಚೆನ್ನಾಗಿ ಬರ್ತಾಯಿತ್ತು ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ ಸ್ನೇಹಿತರೆ. ನೋಡಿ ಅದನ್ನು ನೋಡೋದಕ್ಕೆ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಏನಪ್ಪ ಸವಿತಾ ಇಷ್ಟೊಂದು ಹೇಳಿದ್ದೆ ಹೇಳ್ತಾರೆ ಅಂತ ಅಂದ್ಕೊಳ್ಬೇಡಿ. ನಿಜವಾಗ್ಲೂ ಹಾಕೋದಕ್ಕೆ ಬರಲಿಲ್ಲ ಅಂತಂದರೂ ಅಟ್ಲೀಸ್ಟು ಯಾವ ರೀತಿ ಬರುತ್ತಾ ಆ ರೀತಿನಾದ್ರೂ ಹಾಕೋದು ಕಲ್ತ್ಕೊಳ್ಳಿ ಸ್ನೇಹಿತರೆ. ನನಗೇನು ತುಂಬ ಎಲ್ಲ ಬರುತ್ತೆ ಅಂತ ಹೇಳೋದಿಲ್ಲ, ನನಗೆಷ್ಟು ಯಾವ ರೀತಿಯಾಗಿ ಬರುತ್ತೋ ಅದನ್ನು ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ ಅಷ್ಟೇ.
ನೋಡಿ, ಈ ರೀತಿಯಾಗಿ ಎಲ್ಲ ಕಡೆಯೂ ಹಾಕ್ಕೊಂಡಿದ್ದ ನಂತರದಲ್ಲಿ ಮಧ್ಯದಲ್ಲಿ ಒಂದು ಈ ರೀತಿ ಹಾಕ್ಕೊಂಡ್ಬಿಟ್ಟು ಈಗ ಈ ಚುಕ್ಕಿಯಿಂದ ಈ ರೀತಿಯಾಗಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಈಗ ಹಾಕ್ಕೊಂಡು ಇದೇನು ಮೂರು ಚುಕ್ಕಿ ಇರುತ್ತಲ್ವ, ಈ ರೀತಿ ಸೇರಿಸ್ಕೊಳ್ಬೇಕು. ಇದೇ ರೀತಿಯೇ ಎಲ್ಲ ಕಡೆಯೂ ಹಾಕ್ಕೊಳ್ಬೇಕು ಸ್ನೇಹಿತರೆ. ರಂಗೋಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಪಕ್ಕದಲ್ಲಿ ಒಂದು ಸ್ವಲ್ಪ ಬಾರ್ಡರ್ಗಳೆಲ್ಲ ಹಾಕೊಂಡ್ಬಿಟ್ರೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇರುತ್ತೆ. ನಿಮ್ಗೆ ಇವತ್ತಿನ ನನ್ನ ರಂಗೋಲಿ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರಂಗೋಲಿ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಮೊದಲಿಗೆ ಪೂಜೆ ಅಂದಾಗ ಹೊಸ್ತಿಲ್ ಪೂಜೆ ಹಾಗೆಯೇ ತುಳಸಿ ಪೂಜೆ ಮಾಡಿದ್ರೇ ಅದು ತುಂಬಾ ಖುಷಿ ಕೊಡುವಂಥದ್ದು. ಹಾಗೆ ಸೇವಂತಿಗೆ ಹೂವು ಎಲ್ಲ ದಾಸವಾಳದ ಹೂವು ಎಲ್ಲ ಇತ್ತಲ್ಲ ಸ್ನೇಹಿತರೆ, ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನನ್ನ ಚಿಕ್ಕ ಮಗ ವಿಡಿಯೋ ಮಾಡಿರುವಂಥದ್ದು, ತುಂಬ ಚೆನ್ನಾಗಿ ವಿಡಿಯೋ ಮಾಡಿಕೊಡ್ತಾನೆ ಅವನು ಬಂದುಬಿಟ್ಟು. ಹಾಗೆಯೇ ಹೊಸ್ತಿಲ್ದು ಎಲ್ಲ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ತುಳಸಿ ಪೂಜೆ ಹೊಸ್ತಿಲ್ ಪೂಜೆ ಎಲ್ಲ ಆಗಿದ್ದ ನಂತರದಲ್ಲಿ ಇಲ್ಲೂ ಸ್ಟವ್ ಹತ್ರ ಎಲ್ಲ ಗ್ಯಾಸ್ ಇಟ್ಕೊಂಡಿರ್ತೀವಲ್ವ, ಅಲ್ಲೂ ಸಹಿತ ನಾನು ಆಗ್ನೇಯ ಮೂಲೆ ದೀಪನ ಇಡ್ತೀನಲ್ವ, ಆಗ್ನೇಯ ದೀಪ, ಅಲ್ಲಿಗೂ ಎಲ್ಲ ದೀಪನ ಹಚ್ಚಿಟ್ಟು ಅದಕ್ಕೂ ಪೂಜೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಖುಷಿ ಅಂದರೆ ಖುಷಿ ಕೊಡ್ತಾ ಇರುತ್ತೆ ಪ್ರತಿನಿತ್ಯ ಇದೇ ರೀತಿಯಾಗಿರುವಂಥದ್ದು. ಆದರೆ ಸ್ವಲ್ಪ ಎಲ್ಲ ಹಬ್ಬ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ಈ ರೀತಿಯ ಶುಕ್ರವಾರ ಅಂದರೆ ಎಲ್ಲ ಕ್ಲೀನಾಗಿ ದೇವ್ರ ಸಾಮಗ್ರಿಗಳು ಸಾಮಾನುಗಳೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡ್ತೀವಲ್ಲ, ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ದೀಪ ಹಚ್ಬಿಟ್ಟಿದ್ದೀನಿ. ದೀಪ ಹಚ್ಚಿ ನಂತರದಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣು ಇಡ್ತಾ ಇದ್ದೀನಿ ಸ್ನೇಹಿತರೆ. ಬಾಳೆಹಣ್ಣಿನ ಜೊತೆಯಲ್ಲಿ ತಾಂಬೂಲ, ದಕ್ಷಿಣೆ, ಹಾಗೆಯೇ ಅದಕ್ಕೂ ಸ್ವಲ್ಪ ಗಂಧ ಇಟ್ಟು ಒಂದು ಹೂವನ್ನು ಇಡಬೇಕು ಸ್ನೇಹಿತರೆ. ಅದು ತುಂಬಾ ಶ್ರೇಷ್ಠವಾಗಿ ಆ ರೀತಿಯೇ ಇಡುವಂಥದ್ದು. ತೆಂಗಿನಕಾಯನ್ನು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಲು ಇಡೋಣ ಅಂತಂದು ಹಾಲಿಟ್ಟೇ ಇಲ್ಲ, ಹಾಗೆಯೇ ಪೂಜೆ ಮಾಡಿಬಿಟ್ಟಿದ್ದೀನಿ. ನಂತರದಲ್ಲಿ ಏನಾದ್ರೂ ಸ್ವಲ್ಪ ಪೊಂಗಲ್ ಥರ ಏನಾದರೂ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಅದನ್ನು ನಾವು ನೈವೇದ್ಯಕ್ಕೆ ಇಡಬಹುದು. ಇನ್ನೊಂದೇನಪ್ಪ ಅಂದರೆ ಮಹಾಲಯ ಅಮಾವಾಸ್ಯೆ ಅಂದಿದ ತಕ್ಷಣವೇ ನಮಗೆ ನೆನಪಾಗುವಂಥದ್ದು ನಮ್ಮ ಹಿರಿಯರು ಸ್ನೇಹಿತರೆ, ತಾತ ಅಜ್ಜಿ ಈ ರೀತಿಯಾಗಿ ಎಲ್ಲ ತುಂಬಾ ನೆನಪಾಗ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವತ್ತಿನ ದಿನ ಬಂದುಬಿಟ್ಟು ಅವರಿಗೋಸ್ಕರನೇ ಆ ದಿನ ಮೀಸಲಿಡುವಂಥದ್ದು ಸ್ನೇಹಿತರೆ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ ಮಹಾಲಯ ಅಮಾವಾಸ್ಯೆ ಅಂತಂದರೆ ಸ್ನೇಹಿತರೆ, ಯಾರಿಗೆ ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ತಾತ ಅಜ್ಜಿ ಅಂತಲೇ ತಿಳ್ಕೊಳ್ಳೋಣ ಸ್ನೇಹಿತರೆ. ಅವ್ರು ಯಾವತ್ತಿನ ದಿನ ಇದಾಗಿರ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಮುಂಚೆ ಎಲ್ಲ ಗೊತ್ತಿರ್ತಿರ್ಲಿಲ್ಲ ಸ್ನೇಹಿತರೆ, ಇವಾಗೆಲ್ಲ ಗೊತ್ತಾಗ್ಬಿಡುತ್ತೆ. ಮುಂಚೆ ಎಲ್ಲ ಗೊತ್ತಿರ್ತಿರ್ಲಿಲ್ಲ ಯಾವ ನಕ್ಷತ್ರ ಯಾವ ತಿಥಿ ಈ ರೀತಿಯಾಗಿ. ಹಾಗಾಗಿ ಅವತ್ತಿನ ದಿನ ನಮಗೆ ಗೊತ್ತಿರಲ್ಲ, ಮಾಡೋದಿಲ್ಲ. 15 ದಿನ ಏನು ಈಗ ಅದಕ್ಕೋಸ್ಕರನೇ ಮೀಸಲಿಟ್ಟಿರ್ತೀವಲ್ವ 15 ದಿನ. ಆವಾಗ ಅದು ಗೊತ್ತಿಲ್ಲದೆ ಇದ್ದಾಗ ಸ್ನೇಹಿತರೆ, ಈಗ ಅಮಾವಾಸ್ಯೆ ಬರುತ್ತಲ್ಲ, ಮಹಾಲಯ ಅಮಾವಾಸ್ಯೆ, ಈ ಅಮಾವಾಸ್ಯೆ ದಿನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಸರ್ವ ಪಿತೃಗಳಿಗೂ ಆ ದಿನ ಮೀಸಲಿರುತ್ತೆ ಸ್ನೇಹಿತರೆ. ಹಾಗಾಗಿ ಅವರಿಗೆ ಸೇರ್ಕೊಳ್ಳುತ್ತೆ, ನಾವು ಪೂಜೆ ಮಾಡಿದಂಥದ್ದು ಏನು ಅವರು ಎಲ್ಲ ಇದನ್ನು ಮಾಡಿರ್ತೀವಲ್ಲ ಅವರಿಗೆ ಸೇರ್ಕೊಳ್ಳುತ್ತೆ ಅಂತೇಳಿ ಹಾಗಾಗಿ ಅವತ್ತಿನ ದಿನ ಮಾಡುವಂಥದ್ದು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಬಂದುಬಿಟ್ಟು ನಾವೇನು ಮಾಡ್ತೀವಿ, ಈಗ ದಸರಾ ಹಬ್ಬ ಬರುತ್ತಲ್ವ, ಹಬ್ಬದ ದಿನ ಮಾಡುವಂಥದ್ದು ಸ್ನೇಹಿತರೆ. ನಮ್ಮೂರ ಕಡೆ ಎಲ್ಲ ಏನು ಮಾಡ್ತಾರೆ ಅಂದರೆ ಹಬ್ಬದಲ್ಲೂ ಮಾಡ್ತಾರೆ ದಸರಾ ಹಬ್ಬ. ಹಾಗೆಯೇ ಕೆಲವೊಬ್ಬರು ದೀಪಾವಳಿ ಹಬ್ಬದಲ್ಲೂ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಈಗ 15 ದಿವಸ ಏನು ಪಿತೃಪಕ್ಷ ನಡೀತಾ ಇತ್ತಲ್ವ ಸ್ನೇಹಿತರೆ, ಆ ದಿನಗಳಲ್ಲೂ ಕೆಲವೊಬ್ಬರು ಮಾಡಿರ್ತಾರೆ. ಆದರೆ ಈ ಶಾಸ್ತ್ರದ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಅವತ್ತಿನ ದಿನ ಈ 15 ದಿನದಲ್ಲಿ ಯಾವುದಾದ್ರೂ 15 ದಿನ ತಿಥಿ ನಕ್ಷತ್ರಗಳು ಬಂದೇ ಬಂದಿರುತ್ತೆ ಸ್ನೇಹಿತರೆ. ಆ ಇದರಲ್ಲಿ ಅವರು ಇದಾಗಿರ್ತಾರಲ್ಲ, ಅವತ್ತಿನ ದಿನ ನಕ್ಷತ್ರ ತಿಥಿ ಇದು ಬಂದಾಗ ಅವತ್ತಿನ ದಿನ ನೋಡಿಕೊಂಡು ಮಾಡುವಂಥದ್ದು ಸ್ನೇಹಿತರೆ. ಆದರೆ ಅದು ಗೊತ್ತಿಲ್ಲ ಅಂತ ಅಂದಾಗ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾಡುವಂಥದ್ದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ ಸ್ನೇಹಿತರೆ. ಅಷ್ಟರಲ್ಲಿ ನಾನು ಇದೆಲ್ಲ ಮಾತಾಡೋ ಅಷ್ಟರಲ್ಲಿ ನನ್ನ ಪೂಜೆನೂ ಆಗೋಯ್ತು ಸ್ನೇಹಿತರೆ. ಹಾಗೆಯೇ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ, ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ನಂತರದಲ್ಲಿ ಇದು ಸಂಜೆ ಕಡೆದು ಸ್ನೇಹಿತರೆ. ಸಂಜೆ ಬೆಳಗ್ಗೆ ಅಂತಂದರೆ ನನಗೆ ಇದು ಎಲ್ಲ ಹಾಕೋದಕ್ಕೆ ಸಾಂಬ್ರಾಣಿ ಎಲ್ಲ ಧೂಪ ಹಾಕೋದಕ್ಕಾಗಲಿಲ್ಲ. ಸಂಜೆ ಕಡೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಮನೆಗೂ ಒಂಥರ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ, ನಮಗೆ ತುಂಬ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಸಂಜೆ ಕಡೆನೇ ಹಾಕೋಣ ಅಂಥೇಳಿ ಸುಮ್ಮನೆ ಆಗಿಬಿಟ್ಟಿದೆ. ಈಗ ಸಾಯಂಕಾಲ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ಮಕ್ಕಳುಗಳು ಎಲ್ಲ ಬಂದಿದ್ದರು, ಯಜಮಾನ್ರು ಆಫೀಸಿಂದ ಡ್ಯೂಟಿ ಮುಗಿಸ್ಕೊಂಡು ಅವರು ಬಂದಿದ್ದರು. ಹಾಗಾಗಿ ಎಲ್ರಿಗೂ ಒಂದು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಈ ಟೈಮಲ್ಲೇ ಹಾಕ್ತಿದ್ದೀನಿ. ಮಗ ಬಂದುಬಿಟ್ಟು ನಾನು ಪೂಜೆ ಮಾಡಿದೆ, ಮಗನೂ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿ ನಮ್ಮ ಮಹಾಲಯ ಅಮಾವಾಸ್ಯೆ ಇತ್ತು ಸ್ನೇಹಿತರೆ. ನಂತರದಲ್ಲಿ ಟಿಫನಿಗೆ ಬಂದುಬಿಟ್ಟು ಇಡ್ಲಿ ಹಾಗೆಯೇ ಚಟ್ನಿ ಸಾಂಬಾರೆಲ್ಲ ಮಾಡಿದ್ದೆ ಸ್ನೇಹಿತರೆ. ನೋಡಿ, ಇದು ಬಂದುಬಿಟ್ಟು ಈ ಸಲ ಏನು ಮಾಡಿದರು, ಉದ್ದಿನ ಕಾಳು ಬಂದುಬಿಟ್ಟು ಸ್ವಲ್ಪ ಕಾಳು ಥರ ಇರೋದು ಬರುತ್ತಲ್ಲ ಅದು ಉಂಡುಗೆ, ಅದು ತೊಗೊಂಡು ಬಂದಿದ್ದು ಸ್ನೇಹಿತರೆ. ತುಂಬಾ ಚೆನ್ನಾಗಿ ಬರುತ್ತೆ ಅದು. ಇನ್ಮೇಲಿಂದ ನಾನು ಅದೇ ಥರದ್ದು ತೊಗೊಂಡು ಬರ್ಬೇಕು ಕಾಳನ್ನೇ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದ್ರೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಹಿಟ್ಟು ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಇಡ್ಲಿನೂ ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಇನ್ಮೇಲಿಂದ ಯಾರಾದರೂ ಖಂಡಿತವಾಗ್ಲೂ ಆ ರೀತಿ ಕಾಳು ಸಿಗ್ತಾಯಿತ್ತಂದರೆ ಉದ್ದಿನ ಕಾಳಿಂದು ಖಂಡಿತ ತೊಗೊಂಡು ಬಂದು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ.
ಉದಾಹರಣೆಗೆ ಹೇಳಬೇಕು ಅಂದರೆ ಸ್ನೇಹಿತರೆ, ನೋಡಿ ನೀವು ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿದಾಗ ಎಷ್ಟು ಚೆನ್ನಾಗಿ, ನೆನೆಟ್ಟು ಮೊಳಕೆ ಕಟ್ಟಿದಾಗ ಎಷ್ಟು ಚೆನ್ನಾಗಿ ಬರುತ್ತಲ್ವ. ಹಾಗೆಯೇ ಹೆಸ್ರು ಕಾಳು ಆಗ್ಬೋದು, ಅಲಸಂಡೆ ಆಗ್ಬೋದು, ಶೇಂಗಾ ಬೀಜ ಆಗ್ಬೋದು, ಕಡಲೆ ಕಾಳು ಆಗ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ದುಂಡಗೆ ಇರುವಂಥ ಕಾಳುಗಳಲ್ಲಿ ಸ್ನೇಹಿತರೆ, ಅದರಲ್ಲಿ ನಾವು ಬೇಳೆ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಮೊಳಕೆ ಬರುವಂಥದ್ದು ಇದಿರುತ್ತಲ್ವ, ಅದೆಲ್ಲ ಹೋಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಆಗ ನಾವು ಉಪಯೋಗಿಸುವಂಥದ್ದು ಏನು ಸುಮ್ಮನೆ ನಾವು ತಿಂತಾಯಿದ್ದೀವಿ ಅಷ್ಟೇ, ಅದರಲ್ಲೇನು ಅಷ್ಟು ಪೌಷ್ಟಿಕಾಂಶಗಳು ಇದು ಇರೋದಿಲ್ಲ ಸ್ನೇಹಿತರೆ. ಆದರೆ ಇದು ಏನು ದುಂಡುಕಾಳನ್ನು ಉಪಯೋಗಿಸ್ದಾಗ್ಲೇ ಅದು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ನಿಮಗೆ ಅನುಕೂಲ ಇತ್ತು, ಆ ರೀತಿ ಕಾಳುಗಳೆಲ್ಲ ಸಿಗ್ತಾಯಿತ್ತು ಅಂದರೆ ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ನಮಗೂ ಅಷ್ಟೇ ಯಾವ್ದ್ಯಾವ್ದು ಸಿಗುತ್ತೋ ಅದನ್ನು ಉಪಯೋಗಿಸ್ಕೊಳ್ತೀನಿ. ನಮ್ಮ ಮನೇಲಿ ಹೆಚ್ಚಿಗೆ ಬಂದುಬಿಟ್ಟು ನಾನು ಉಪಯೋಗಿಸುವಂಥದ್ದು ಹೆಚ್ಚಿಗೆ ಮೊಳಕೆ ಹುರುಳಿಕಾಳೆ ಸ್ನೇಹಿತರೆ. ಮೊಳಕೆ ಹುರುಳಿಕಾಳು, ಹಾಗೆಯೇ ಹೆಸರು ಕಾಳು ಸ್ನೇಹಿತರೆ, ಈ ರೀತಿಯಾಗಿ ಕಡಲೆಕಾಳು ಈ ರೀತಿಯ ಹೆಚ್ಚಿಗೆ ಉಪಯೋಗಿಸ್ಕೊಳ್ಳುವಂಥದ್ದು. ಬೇಳೆನೂ ಉಪಯೋಗಿಸ್ತೀನಿ, ಆದರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮ ಹೆಚ್ಚಿಗೆ ಬಂದುಬಿಟ್ಟು ನಮಗೆ ಮೊಳಕೆ ಇದು ಹುರುಳಿಕಾಳು ಹೆಚ್ಚಿಗೆ ಸಿಗೋದ್ರಿಂದ ನಾನು ಅದನ್ನೇ ಹೆಚ್ಚಿಗೆ, ನಮ್ಮನೇಲಿ ಎಲ್ಲರೂ ಇಷ್ಟ ಅದನ್ನೇ ಪಡುವಂಥದ್ದು, ಹಾಗಾಗಿ ನಾನು ಅದನ್ನೇ ಹೆಚ್ಚಿಗೆ ಉಪಯೋಗಿಸ್ತೀನಿ. ಅಷ್ಟರಲ್ಲಿ ಇಡ್ಲಿನೂ ರೆಡಿ ಆಗಿದೆ ಸ್ನೇಹಿತರೆ. ಬಿಸಿ ಬಿಸಿಯಾಗಿರುವಂಥ ಇಡ್ಲಿ ಜೊತೆಗೆ ಬಿಸಿ ಬಿಸಿಯಾಗಿರುವಂಥ ಸಾಂಬಾರು ಹಾಕಿ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ದೊಡ್ಡವನಿಗೆ ಬಂದುಬಿಟ್ಟು ಸ್ನೇಹಿತರೆ ಸಾಂಬಾರು ಜೊತೆನೇ ಅವ್ನ ಬಾಕ್ಸ್ ತೊಗೊಂಡು ಹೋಗುವಂಥದ್ದು, ಚಿಕ್ಕವನಿಗೆ ಬಂದುಬಿಟ್ಟು ಚಟ್ನಿ ಮಾಡಿಕೊಡ್ಬೇಕು. ಹಾಗಾಗಿ ಬೆಳಿಗ್ಗೆನೇ ಅವನಿಗೆ ಫಸ್ಟು ಸಾಂಬಾರು ಹಾಗೆಯೇ ಇಡ್ಲಿ ರೆಡಿ ಮಾಡಿಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಈ ರೀತಿಯಾಗಿ ಬಂದಿತ್ತು. ನಂತರದಲ್ಲಿ ರಾತ್ರಿ ಊಟಕ್ಕೆ ಬಂದುಬಿಟ್ಟು ಶಾವಿಗೆ ಪಾಯಸ, ಹಾಗೆಯೇ ಅನ್ನ ಸಾಂಬಾರು, ಸ್ವಲ್ಪ ಸಂಡಿಗೆಯನ್ನು ಎಣ್ಣೆಯಲ್ಲಿ ಹಾಕಿ ತೇಲಿಸ್ಕೊಂಡಿದ್ದೆ ಸ್ನೇಹಿತರೆ. ಹೀಗಿತ್ತು ನಮ್ಮ ಅಮಾವಾಸ್ಯೆ ದಿನದ್ದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್.